ಹನುಮಂತನಿಗೆ ಸುದೀಪ್ ಸರ್ ಅವರು ಕೂಡ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಹನುಮಂತನನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಹನುಮಂತನ ಆಟ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ. ಸುದೀಪ್ ಸರ್ ಅವರು ಕಾಲ್ ಮಾಡಿದ ತಕ್ಷಣ ಹನುಮಂತನಿಗೆ ಖುಷಿ ಆಗುತ್ತೆ. ಹನುಮಂತು ಕೂಡ ಮಾತನಾಡಿ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾರೆ. ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಪ್ರೋಗ್ರಾಮ್ ನಲ್ಲಿ ಹನುಮಂತು ಬ್ಯುಸಿ ಆಗಿದ್ದಾರೆ. ಜೊತೆಗೆ ಬೇರೆ ಬೇರೆ ಸ್ಟೇಜ್ ಪ್ರೋಗ್ರಾಮ್ಗಳನ್ನ ಕೊಡೋಕೆ ಹೋಗ್ತಾರೆ, ಹಾಡನ್ನು ಹೇಳ್ತಾರೆ, ಸನ್ಮಾನವನ್ನು ಕೂಡ ಹನುಮಂತನಿಗೆ ಮಾಡ್ತಾರೆ. ಸೊ ಇಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇನ್ನ ಕೂಡ ಸಾಗ್ತಾ ಇದೆ. ಬಿಗ್ ಬಾಸ್ ನ ಆಚೆ ಬಂದ್ಮೇಲೆ ಒಂದು ಹೊಸ ಹುರುಪು, ಹೊಸ ತಿರುವು ಹನುಮಂತನ ಜೀವನದಲ್ಲಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟಪಟ್ಟು ಮೆಚ್ಕೊಂಡಿದ್ದಾರೆ, ಹೊಗಳ್ತಾ ಇದ್ದಾರೆ, ಮತ್ತೆ ಮೆಚ್ಚಿ ಅದ್ಭುತವಾದಂತ ಕರ್ನಾಟಕದ ಕುಡಿ ಅಂತಾನೆ ಕರೀತಿದ್ದಾರೆ. ಯಾಕಂದ್ರೆ ಹಳ್ಳಿ ಹುಡುಗ, ಮುಗ್ಧ ಹುಡುಗ ಒಂದು ದೊಡ್ಡ ಬಿಗ್ ಬಾಸ್ ಅಂತ ಒಂದು ದೊಡ್ಡ ರಿಯಾಲಿಟಿ ಶೋನ ಗೆದ್ದಿರುವುದು ಸಾಮಾನ್ಯದ ಮಾತು ಅಂತೂ ಅಲ್ವೇ ಅಲ್ಲ. ಸೊ ಈ ರೀತಿ ಹಳ್ಳಿಯಿಂದ ಬಂದಂತ ಹುಡುಗ ಗೆದ್ದಿರೋದು for the first time history create ಅಂತಾನೆ ಹೇಳ್ಬೋದು. ಅತಿ ಹೆಚ್ಚು ವೋಟ್ಸ್ಗಳು 5 ಕೋಟಿ ವೋಟ್ಸ್ಗಳು ಅಂದ್ರೂ ಕೂಡ ಯಾರು ನಂಬಕ್ ಸಾಧ್ಯ ಇಲ್ಲ. ಬಟ್ 5 ಕೋಟಿ ವೋಟ್ಸ್ಗಳು ಬಂದಿದೆಯಲ್ಲ, ನಿಜಕ್ಕೂ ಕೂಡ ನಂಬಲೇಬೇಕಾಗುತ್ತೆ. ಅಷ್ಟು ವೋಟ್ಸ್ಗಳು ಇಲ್ಲಿ ತನಕ ಯಾರು ಕೂಡ ಪಡೆದುಕೊಂಡಿರ್ಲ್ವಂತೆ. ಸುದೀಪ್ ಸರ್ಗೂ ಕೂಡ ಖುಷಿ ಆಯಿತು, ಯಾವ ರೀತಿ ಇದೆ ಅಂತ ಎಲ್ಲವನ್ನು ಕೂಡ ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸ್ತಾರೆ. ಆಗಾಗ ಟಚ್ ನಲ್ಲಿಯೂ ಸಹ ಇರ್ತಾರೆ ಸುದೀಪ್ ಸರ್ ಅವರು. ಕ್ರಿಕೆಟ್, ಸಿನಿಮಾ ಅಂತಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಹಳೆಯ ಕಂಟೆಸ್ಟೆಂಟ್ಸ್, ಮಾಜಿ ಕಂಟೆಸ್ಟೆಂಟ್ಸ್ ತಮ್ಮ ಫ್ಯಾಮಿಲಿ ಮೆಂಬರ್ಸ್ ರೀತಿಯ ಟ್ರೀಟ್ ಮಾಡ್ತಾರೆ ಮತ್ತೆ ಆಗಾಗ ಮೀಟ್ ಮಾಡ್ತಾರೆ, ಒಟ್ಟಿಗೆ ಊಟವನ್ನ ಮಾಡ್ತಾರೆ. ಸೊ ಈ ರೀತಿಯೆಲ್ಲ ಒಂದು ಜೀವನ ಶೈಲಿ, ದಿನಶೈಲಿ ಕೂಡ ಇರುತ್ತೆ. ಸುದೀಪ್ ಸರ್ ಅವರು ಕೂಡ ಅಷ್ಟೇ ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸುತ್ತಾ ಹನುಮಂತನನ್ನ ಹೊಗಳಿದ್ದಾರೆ. ಇನ್ನಷ್ಟು ಚೆನ್ನಾಗಿ ಆಟ ಆಡು, ಇನ್ನಷ್ಟು ಚೆನ್ನಾಗಿ ಮಿಂಚು, ಇನ್ನಷ್ಟು ಹೆಸರು ಮಾಡು ಅಂತ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿ ಹನುಮಂತನಿಗೆ ಶಬಾಷನ್ನು ಕೂಡ ತಟ್ಟಿದ್ದಾರೆ.